Welcome to Kids Story World.
ಕಿರುನಗರದ ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲೇ ಎರಡು ಹೋಟೆಲ್ಗಳು ಇದ್ದವು. ಒಂದು ಅತ್ತೆ ರುಚಿ ಭವನ್. ಅಲ್ಲಿ ಅತ್ತೆ ಜಾನಕಿ ಅಕ್ಕ ರುಚಿಕರವಾದ ರಸದೋಸೆ, ಮೆತ್ತು ಇಡ್ಲಿ, ಅಮ್ಮನ ಕೈದೋಸೆ ಎಂದರೆ ಕ್ಯೂ ನಿಂತೇ ಇರುತ್ತಿತ್ತು. ಅದರ ಬದಿಯಲ್ಲಿ ಇತ್ತೀಚೆಗಷ್ಟೇ ತೆರೆದ ಸೊಸೆ ಚಾಟ್ ಪ್ಯಾಲೇಸ್ ಯಲ್ಲಿ ಸೊಸೆ ಜಯ ಆಧುನಿಕ ಚಾಟ್, ಪುಲಾವ್, ಮಿಲ್ಕ್ಶೇಕ್ ಎಲ್ಲವೂ ಫ್ಯಾಷನ್ ಸ್ಟೈಲಿನಲ್ಲಿ ಸರ್ವ್ ಮಾಡುತ್ತಿದ್ದರು. ಒಂದು ದಿನ ಗ್ರಾಹಕರ ಸಂಖ್ಯೆ ಎರಡೂ ಕಡೆ ಸಮಾನ ಇತ್ತು. ಅತ್ತೆ ಸಿಕ್ಕಾಪಟ್ಟೆ ಗರ್ವದಿಂದ, ನನ್ನ ಕೈ ಊಟಕ್ಕೆ ಧಾರಾಳ ಜನರು ಬರ್ತಾರೆ, ನಿನ್ನ ಚಾಟ್ಗಿಂತ ನನ್ನ ಬಿಸಿ ಬಿಸಿ ನೀರಿನ ದೋಸೆ ಮಿಂಚುತ್ತದೆ ಎಂದು ಹೇಳಿದರು. ಸೊಸೆ ಕೂದಲೆಳೆ ಬಿಟ್ಟದೆ ಬಿಟ್ಟಳು. ಘಂಟೆ ಹೊಡೆದು ಕರೆ ಮಾಡಿದ್ರೂ ಕೂಡ ಯುವಜನರು ಫ್ಯೂಷನ್ ಟೇಸ್ಟ್ಗೆ ಮಂದಾಗಲ್ಲ, ನಾನು ಸಂಡೇ ಕೇಸರಿ ಬಾತ್ ಹಾಕಿಕೊಡ್ತೀನಿ, ನೋಡೋಣ ಎಷ್ಟು ಜನ ಬರುತ್ತಾರೋ ಎಂದು ಉತ್ತರ ಕೊಟ್ಟಳು. ಪೈಪೋಟಿ ದಿನ ನಿಶ್ಚಯವಾಯಿತು. ಯಾರು ಹೆಚ್ಚು ಗ್ರಾಹಕರಿಗೆ ಊಟ ಹಾಕುತ್ತಾರೋ ಅವರು ಗೆದ್ದಂತೆ. ಬೆಳಗ್ಗೆ ಏಳುಕ್ಕೆ ಅತ್ತೆ ಹೋಟೆಲ್ನಲ್ಲಿ ಬೆಳ್ಳಗೆ ಎದ್ದ ಬಿಸಿ ಬಿಸಿ ವಡೆ ಸಾಂಬಾರ್ ಗಂಧ ಗಾಳಿಯಲ್ಲಿ ಹರಡಿತು. ಜನರು ಕ್ಯೂ ಹಾಕಿ ನಿಂತರು. ಅದೇ ಸಮಯದಲ್ಲಿ ಸೊಸೆ ತನ್ನ ಹೋಟೆಲ್ ಮುಂದೆ ಬಣ್ಣ ಬಣ್ಣದ ಬಲೂನು, ಲೈಟ್, ಸೆಲ್ಫಿ ಪಾಯಿಂಟ್ ಹಾಕಿ ಫೋಟೋ ತೆಗೆಸಿಕೊಳ್ಳುವಂತೆ ಮಾಡಿದರು. ಯುವಕರು ಅಲ್ಲೇ ಸೇರುತ್ತಾ ಒಂದೊಂದು ಚಾಟ್ ತಿನ್ನುತ್ತಾ ಸೆಲ್ಫಿಗಳು, ರೀಲ್ಸ್ ಮಾಡುತ್ತಾ ವೈರಲ್ ಮಾಡಿದರು. ಮಧ್ಯಾಹ್ನಕ್ಕೆ ಇವರಿಬ್ಬರಿಗೂ ಜತ್ತು ಜತ್ತು ಗ್ರಾಹಕರು. ಅತ್ತೆ ಜೋರಾಗಿ ದೋಸೆ ಅಕ್ಕುತಿದರು. ಬೆನ್ನು ನೋವಿನಿಂದ ಅಯ್ಯೋ ಎಂದು ಕುಳಿತಳು. ಸೊಸೆ ಚಾಟ್ ಮಿಕ್ಸರ್ ಧಮ್ಮನೆ ಹೊಗೆ ಬಿಟ್ಟಿತು. ಇಬ್ಬರೂ ನಿಂತು ಕೆನ್ನೆಯ ಮೇಲೆ ಕೈ ಇಟ್ಟು ಒಬ್ಬರ ಮುಖ ನೋಡುತ್ತಿದ್ದರು. ಆಗ ಹಿಂಬದಿಯಲ್ಲಿ ಮೂರನೇ ವ್ಯಕ್ತಿಯೊಂದು ಬೋರ್ಡ್ ಹಾಕುತ್ತಿದ್ದ, ಸಮ್ಮಿಶ್ರ ಹೋಟೆಲ್, ಅತ್ತೆ ಸೊಸೆಯ ಕಾಂಬೋ ಮೀಲ್ಸ್, ಇಬ್ಬರು. ಇಬ್ಬರೂ ನಕ್ಕುಬಿಟ್ಟರು. ಹೌದು, ಪೈಪೋಟಿಗಿಂತ ಒಟ್ಟಿಗೆ ಕೆಲಸ ಮಾಡಿದ್ರೆ ಗ್ರಾಹಕರು ಹೆಚ್ಚುತ್ತಾರೆ, ನಮಗೂ ಮಜಾ ಎಂದರು. ಇಂದು ಆ ಹೋಟೆಲ್ನಲ್ಲಿ ದೋಸೆ ಜೊತೆ ಪಾನಿಪುರಿಯೂ ಸಿಗುತ್ತದೆ, ಚಾಟ್ ಜೊತೆಗೆ ಸಾಂಬಾರೂ ಸಿಗುತ್ತದೆ. ಕುಳಿತು ತಿನ್ನುವ ಗ್ರಾಹಕರಿಗೆ ಯಾವಾಗಲೂ ಒಂದೇ ಮಾತು, ಇವರ ಜಗಳ ಮುಗಿಯುವುದಾ?